ನಮ್ಮ ಹಿಂದೆ ಒಡೆ ಪೋಂದಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ತೋಜಾಗ ಗುಡ್ಡೆ ಗುಡ್ಡೆ ಬಿಟ್ಟು.
ನಮ್ಮ ಪಯಣ.
ಮಾತ್ರ ಫಾಲ್ಸ್ ಸೌಂಡ್ ಮಾತ್ರ ಕಿವಿಗೆ ಗುಯ್ ಗುಯ್ ಆಗ್ತಿದೆ. ಅಲ್ಲಿ ನೋಡಿದ್ರೆ ಕೇಳ್ಬೋದು ಸ್ವಲ್ಪ ಸೌಂಡ್. ಒಳ್ಳೆ ಹಾಲಿನ ನೊರೆ ಹರಿದಾಗೆ ಹರಿತಾ ಇದೆ. ಹೊಳೆ ಎಲ್ಲ ಬಿಳಿ ಬಿಳಿ ಕಾಣ್ತಾ ಇದೆ, ಆದ್ರೆ ಕ್ಯಾಮರಾ ಕಣ್ಣಿಗೆ ಕಾಣಲ್ಲ. ನಮ್ದು DSLR lens ಇದೆ ಅಲ್ಲ, ಅದಕ್ಕೆ ಕಾಣ್ತಾ ಉಂಟು. ಗಾಳಿ ಮಳೆ ಶುರುವಾಗುವ ಅಂದಾಜಿದೆ ಇಲ್ಲಿ. ಮಳೆ ಬರುವ ಸೀನ್ ಕಾಣ್ತಾ ಉಂಟು. ಎಲ್ಲ ಮೋಡ ಕತ್ತಲೆ ಕತ್ತಲೆ ಆಗಿದೆ. ಗಾಳಿಗೆ ಮರ ಎಲ್ಲ ಒಳ್ಳೆ ಡ್ಯಾನ್ಸ್ ಮಾಡ್ತಾ ಉಂಟು ಚಂದ ಮಾಡಿ. ನಮಗೆ ಇಲ್ಲಿ ಹತ್ತುತ್ತಾ ಹತ್ತುತ್ತಾ ಸೇಂಕ್ ಸೇಂಕ್ ಸೇಂಕೆ ಹೋಗ್ತಿದೆ. ಇನ್ನು ಸ್ವಲ್ಪ ಹತ್ತಿದ್ರೆ ಅಲ್ಲಿಂದ ಫ್ಲಾಟ್ ದಾರಿ ಇದೆ, ಅಲ್ಲಿಂದ ಡೈರೆಕ್ಟ್ ಹೋಗ್ಬೋದು. ಆದರೆ ನೀನು ನದಿಯಲ್ಲಿ ನೀರು ಜಾಸ್ತಿ ಇದ್ರೆ ನದಿ ದಾಟಲಿಕ್ಕೆ ಆಗಲ್ಲ. ಅದನ್ನು ಸ್ವಲ್ಪ ಹೋಗುವಾಗ ನದಿ ದಾಟ್ಕೊಂಡು ಹೋಗ್ಲಿಕ್ಕಿದೆ. ಈಗ ಅದಕ್ಕೆ ಪರ್ಯಾಯ ರಸ್ತೆ ಇದೆ ಇಲ್ಲ ಗೊತ್ತಿಲ್ಲ, ಅದು ನೋಡ್ಬೇಕೀಗ. ಹಂಗೆ ಮಾತ್ರ ಸಾಕಾಯ್ತು ಇಲ್ಲಿಗೆ ಬರಲಿಕ್ಕೆ. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹೋಗ್ತಿದ್ದೀನಿ ಎಲ್ಲಿಗಂದ್ರೆ ನಮ್ಮ ಊರಿನ ಒಂದು ಹಿಡನ್ ಜೆಮ್ ಅಂತ ಹೇಳ್ಬೋದು. ತುಂಬ ಒಳ್ಳೆಯ ಒಂದು ಜಾಗ. ನೀವು ಬಂದರೆ ಇಲ್ಲೇ ಮನಸ್ಸೋತು ಹೋಗ್ಬೋದು ಅಂತ ಒಂದು ಜಾಗ. ಮಾತ್ರ ಅಷ್ಟೇ ಸ್ಕೇರಿ ಸಹ ಇದೆ. ಯಾಕಂದರೆ ಯಾವತ್ತೂ ಹಾಗೆ ಒಂದು ಒಳ್ಳೆ ಜಾಗದ್ದು ಒಂದು ಎಂತ ಇದು ಇರ್ತದೆ. ಇಲ್ಲಿ ನೋಡಿ, ನಾನು ತೋರಿಸ್ತೇನೆ ಇಲ್ಲಿಂದ ಒಂದು ಎಷ್ಟು ಒಳ್ಳೆ ಜಾಗ ಅಂತ. ರೀಚ್ ಆಗಿದ್ದೇವೆ ಫಾಲ್ಸ್ ಹತ್ರ. ಫಾಲ್ಸ್ ಇದು ನೀರು ತುಂಬ ಜಾಸ್ತಿ ಇದೆ, ಆದ ಕಾರಣ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಈಗ ಸ್ವಲ್ಪ ಮಳೆ ಕಮ್ಮಿ ಆಗಿದ್ರಿಂದ ಸ್ವಲ್ಪ ನೀರಿನ ಹರಿವು ಕಮ್ಮಿ ಆಗಿದೆ. ಇನ್ನು ಬೊಳ್ಳ ಬಂದ್ರೆ ಉಂಟಲ್ಲ, ಇದು ಬಿಳಿ ಇರಲ್ಲ, ಕೆಂಪು ಕೆಂಪು ಇರ್ತದೆ ಅಷ್ಟೇ. ಮಳೆ ಬರ್ತಿಲ್ಲ, ಆದ್ರೂ ಸಹ ಅದರದ್ದು ನೀರು ಮೇಲೆ ಹಾರಿ ಹಾರಿ ಮುಖಕ್ಕೆಲ್ಲ ಬರ್ತಿದೆ. ರೈನ್ ಕೊಟ್ಟು ಕಮ್ಮಿ ಖರ್ಚಲ್ಲಿ ದೊಡ್ಡ ಕೆಲಸ ಮಾಡ್ತದೆ ಯಾವತ್ತು ಸಹ. ಇದು ಇದರಲ್ಲಿ ರಪ್ಪಕ್ಕೆ ಚಂಡಿ ಆಗುದಿಲ್ಲ ಒಳಗೆ, ಮತ್ತೆ ಹಾಕ್ಲಿಕ್ಕೆ ತುಂಬಾ ಇದೆ, ಅದೆಲ್ಲ ಜಿಪ್ ಎಲ್ಲ ಹಾಕ್ತಾ ಕೂರ್ಬೇಕಲ್ಲ. ಇದು ಸುಲಭ, ತುಂಬಾ ಸುಲಭ. ನಾನು ಮಾತಾಡಿದ್ದು ಕೇಳ್ತಾ ಇದೆಯೋ ಗೊತ್ತಿಲ್ಲ. ಇನ್ನೊಂದು ಮೈಕ್ ತಗೋಬೇಕು ವ್ಲಾಗ್ ಮಾಡ್ಲಿಕ್ಕೆ. ಆದ್ರೆ ಸೀನರಿ ಮಾತ್ರ ಉಂಟಲ್ಲ, ತುಂಬಾ ಚಂದ ಉಂಟು. ಇದು ಸಣ್ಣ ಫಾಲ್ಸ್, ಇದರ ಮೇಲೆ ಇನ್ನೊಂದು ದೊಡ್ಡ ಫಾಲ್ಸ್ ಇದೆ. ಅಲ್ಲಿ ಕಾಣಿಸ್ತಾ ಇರ್ಬೋದು ಸ್ವಲ್ಪ ದೂರದಲ್ಲಿ. ಆದ್ರೆ ಅಲ್ಲಿಗೆ ಹೋಗ್ಲಿಕ್ಕೆ, ಈ ನೀರಿನಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ತುಂಬಾ ರಿಸ್ಕಿ ಇದೆ. ಅದಕ್ಕೆ ಹೋಗ್ಲಿಲ್ಲ ನಾವು. ಇಲ್ಲಿಂದಲೇ ಇದನ್ನೇ ನೋಡಿ ಹೋಗುದು ಸಾಕು. ಜೀವಕ್ಕಿಂತ ಮೇಲೆ ಯಾವುದೂ ಇಲ್ಲ ಅಷ್ಟೇ. ನೇಚರನ್ನು ನೋಡ್ಲಿಕ್ಕೆ ಆದ್ರೆ ಮಾತ್ರ ನೋಡ್ಬೇಕು, ಜೀವವನ್ನು ಪಣಕ್ಕಿಟ್ಟು ನೋಡ್ಬಾರ್ದು. ಕ್ಯಾಮರಾ.